ಅಸಂಘಟಿತರಾಗಿ ದುಡಿಯುವ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಾರ್ಮಿಕ ಇಲಾಖೆಯು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆ ಬಗ್ಗೆ ಅರಿವು ಮೂಡಿಸಲು ನಿಮ್ಮ ಬಿಪಿ ನ್ಯೂಸ್ ಕೈಜೋಡಿಸಿ ಬಳ್ಳಾರಿ ಜಿಲ್ಲೆಯ ಅಸಂಘಟಿತ ಕಾರ್ಮಿಕರನ್ನ ಭೇಟಿಯಾಗಿ ಅವರಿಗೆ ಮಾನ್ಯ ಸರ್ಕಾರದ ಯೋಜನೆಯನ್ನ ತಿಳಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಿತು. ಈ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಕಾರ್ಮಿಕರು ಏನಂದ್ರು ನೋಡೋಣ ಬನ್ನಿ.
ನನ್ನ ಹೆಸರು ನನ್ನ ಹೆಸರು ನಾಗರಾಜ್ ಅಂತೇಳಿ, ಸಿರಿವಾರ, ಆಟೋ ಚಾಲಕ. ನಮಗೆ ಸರ್ಕಾರದಿಂದ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತವನ್ನು ಸಂತೋಷ್ ಲಾಡ್ ಸಾರ್ ಅವರು ಇಂದು ನಮಗೆ ಜಾರಿಗೆ ತಂದಿದ್ದಾರೆ. ಹಾಗಾಗಿ ಇದರಲ್ಲಿ ಇಪ್ಪತ್ಮೂರು ಹಮಾಲರು, ಇನ್ನೊಂದು ಚಿಂದಿ ಆಯೋದರು, ಮನೆ ಕೆಲಸದವರು, ಟೈಲರು, ಅಗಸರು ಪರಿಹಾರ ಅಂತ ಕ್ರಿಯೆ ಅಂತೇಳಿ ನಮಗೆ ಒಂದು ಹತ್ತು ಸಾವಿರ ರೂಪಾಯಿ ಸತ್ರೆ ಯಾರ ಸತ್ರೆ ಮರಣ ಹೊಂದಿದ್ದಾರೆ ನಮಗೆ ಸಹಾಯ ಅಂತೇಳಿ ಒಂದು ಹತ್ತು ಸಾವಿರ ರೂಪಾಯಿ ಸಹಾಯಧನಕ್ಕ ಇದೆ. ಆ, ಒಂದು ಲಕ್ಷ ಪರಿಹಾರ ಇದೆ ಸರ್. ಅಪಘಾತದಲ್ಲಿ ಏನನ್ನಾದ್ರೆ ಒಂದು ಲಕ್ಷ ರೂಪಾಯಿ ಪರಿಹಾರ ಇದೆ. ಮತ್ತೆ ನಮ್ಗೆ ಏನ ಆಸ್ಪತ್ರೆಗೆ ಆ, ಇದು ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ಆಸ್ಪತ್ರೆಗೆ ಅಂತೇಳಿ ಮಾಡಿದ್ದಾರೆ ಸರ್. ಸಂತೋಷ್ ಲಾಡ್ ಸರ್ ಅವರು ನಮ್ಗೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ಇಂಥ ಕಾರ್ಯಕ್ರಮ ಯಾವತ್ತೂ ಮಾಡಿಕೊಟ್ಟಿದ್ದಿಲ್ಲ ಆಟೋ ಚಾಲಕರಿಗೆ. ಇಂದು ಈ ಆ, ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಬಹಳ ತುಂಬಾ ತುಂಬಾ ಸಂತೋಷ ತಂದುಕೊಟ್ಟಿದೆ.
ನಮ್ಮ ಹೆಸರು ಕೆ ಮುತ್ತುರಾಜ್ ಅಂತೇಳಿ. ಸಂತೋಷ್ ಸರ್ ಅವರು ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ, ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಸಂಖ್ಯೆ ಯೋಜನೆ ಅಂತಂದೇಳಿ. ಈ ಯೋಜನೆ ಎಲ್ಲರಿಗೆ ಅನುಕೂಲ ಆಗುತ್ತೆ. ಈಗ ಹೇಗೆ ಅಂದರೆ ಬಡವರು ಇರ್ತಾರೆ, ಈಗ ಅವರಿಗೆ ಹಾಸ್ಪಿಟ್ಲ್ ಆದರೆ ಇನ್ನೊಂದಾದರೂ ಯೋಜನೆ ಬರ್ತಾ ಇಲ್ಲ, ಅವ್ರಿಗೋಸ್ಕರ ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈಗ ಕಸಾರ್ ಸರ್ ಆಗಲಿ, ಕಾರ್ಮಿಕರಾಗಲಿ, ಈಗ ಹಾಸ್ಪಿಟ್ಲಿಗೆ ಹೋದ್ರೆ ಭಯ ಬೀಳ್ತಾರೆ, ಹಾಸ್ಪಿಟ್ಲ್ ಚಾರ್ಜ್ ಎಷ್ಟಾಗುತ್ತೆ ಎಷ್ಟಿಲ್ಲ ಅಂತ ಭಯ ಬೀಳ್ತಾರೆ. ಅದಕ್ಕೋಸ್ಕರ ಈ ಸಾ ಸಂತೋಷ್ ಸರ್ ಅವರು ಈ ಯೋಜನೆ ತಂದಿರೋದು ಎಲ್ಲ ಕಾರ್ಮಿಕರಿಗೆ ಆರೋಗ್ಯ ಆಗಿರಲಿ, ಆದ್ರೆ ಆರೋಗ್ಯ ಆದರೂ ಕೂಡ ಭಯ ಬೀಳಬಾರ್ದು. ಯಾಕಂದ್ರೆ ಹಾಸ್ಪಿಟ್ಲ್ ಬಿಲ್ ಅಷ್ಟಾಗುತ್ತೆ, ಅಷ್ಟು ಲಕ್ಷ ಆಗುತ್ತೆ, ಇಷ್ಟು ಲಕ್ಷ ಆಗುತ್ತೆ ಅಂತ ಭಯ ಬೀಳಬಾರ್ದು ಅಂತೇಳಿ ಈ ಯೋಜನೆ ತಂದಿದ್ದಾರೆ. ಆ ಸಾರಿಗೆ ಧನ್ಯವಾದಗಳು. ವೆಬ್ಸೈಟ್ ಹೆಸರು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ K S U W S S D ಅಂತಂದೇಳಿ ಸರ್ಚ್ ಮಾಡಿ. ಅದರ ಸಹಾಯವಾಣಿ ಸಂಖ್ಯೆ ಇದಕ್ಕೆ one double five two one four ಈ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಈ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ. ನಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ, ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಇಲ್ಲ ನಮ್ಮ ಊರಲ್ಲಾಗಲಿ, ಯಾವುದಾದ್ರೂ ನಮ್ಮ ಊರಲ್ಲಿ ಇದ್ರ ಬಗ್ಗೆ ಮಾಹಿತಿ ತಿಳಿಸಿ ಅವರಿಗೆ ಅರ್ಜಿ ಸಲ್ಲಿಸೋಕ್ಕೆ ಅನುಕೂಲ ಮಾ ಅನುಕೂಲ ಆಗುತ್ತೆ. ಅನುಕೂಲ ಮಾಡಿಕೊಡ್ಬೇಕು. ಇವಾಗ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಕೂಡ ನಾವು ತಿಳಿಸ್ಕೊಡ್ಬೇಕು. ಅವ್ರಿಗೆ ತಿಳಿಸಿದ್ರೆ ಮಾತ್ರ ಅವ್ರ ಅರ್ಥ ಆಗುತ್ತೆ ಅವ್ರಿಗೆ.
ಒಟ್ಟಾರೆಯಾಗಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಆದ ಸಂತೋಷ್ ಲಾಡ್ ಅವರ ಯೋಜನೆ ರಾಜ್ಯದ ಪ್ರತಿ ಪ್ರಾಮಾಣಿಕ ಕಾರ್ಮಿಕರಿಗೆ ಮುಟ್ಟುತ್ತಾ ಇರುವುದು ಅತ್ಯಂತ ಪ್ರಶಂಸನೀಯವಾದುದು. ಹಮಾಲರು, ಚಿಂದಿ ಆಯುವವರು, ಮನೆ ಕೆಲಸದವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಕರು, ಕಮ್ಮಾರರು, ಕುಂಬಾರರು, ಬಟ್ಟೆ ಕಾರ್ಮಿಕರು, ಸ್ವತಂತ್ರ ಲೇಖನಕಾರರು, ಫೋಟೋಗ್ರಾಫರ್, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ವಲಯದ ಸಾರಿಗೆ ಕಾರ್ಮಿಕರು ಸೇರಿ ಒಟ್ಟು ಇಪ್ಪತ್ತ್ ಮೂರು ವಲಯದವರಿಗೆ ಸ್ಮಾರ್ಟ್ ಕಾರ್ಡ್ ಲಭ್ಯವಾಗಲಿದೆ.